ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೇ ನೀ ಬಂದೆ ಭಾಗ ಮೂವತ್ತೊಂಬತ್ತು. ಅದು ಬಾಯಲ್ಲಿ ಹೇಳುವಂಥದ್ದಲ್ಲ, ನೀನು ಕೇಳಿದ ಮೇಲೆ ಹೇಳಿಲ್ಲ ಅಂದರೆ ಹೇಗೆ? ಏನೆಲ್ಲ ಇಷ್ಟ ಅಂತ ತೋರಿಸ್ತಾ ಹೋಗ್ತೀನಿ. ಎಲ್ಲಿಂದ ಶುರು ಮಾಡಲಿ? ನನಗೆ ಈ ತುಂಟ ಅರಳು ಕಣ್ಣುಗಳು ಇಷ್ಟ ಎನ್ನುತ್ತಾ ತುಟಿಗಳಿಂದಲೇ ಪ್ರೀತಿಯ ಮುದ್ರೆಗಳನ್ನು ಒತ್ತಿದ. ಅವಳು ಎಣಿಸತೊಡಗಿದಳು. ಸನಿಹಾ ಎಚ್ಚರವಾಗಿ ಕಣ್ಬಿಟ್ಟು ನೋಡುವಾಗ ತನ್ನನ್ನೇ ನೋಡುತ್ತಾ ಕುಳಿತಿದ್ದ ಸಿದ್ಧಾಂತ್ನನ್ನು ನೋಡಿದಳು. ನಿನ್ನ ಕಾಲಲ್ಲಿ ಮಲಗಿದ್ದಲ್ಲಿ ನನಗೆ ನಿದ್ದೆ ಬಂದ್ಬಿಡ್ತು. ಅಷ್ಟು ಹೊತ್ತಿಂದಾನೂ ನೀನು ಹಾಗೇ ಕೂತಿದ್ಯಾ? ಕೂತು ಕೂತು ನಿಂಗೆ ಬೆನ್ನು ನೋವು ಬಂತೇನೋ? ನಿದ್ದೆ ಬಂದ್ಮೇಲೆ ನನ್ನ ಬೆಡ್ ಮೇಲೆ ಮಲಗಿಸಬಹುದಾಗಿತ್ತಲ್ಲ? ನಿದ್ದೆ ಬಂದ ಬಳಿಕ ತನಗೇನೂ ಗೊತ್ತಾಗುವುದಿಲ್ಲ ಎಂಬರ್ಥದಲ್ಲಿ ಅವನನ್ನು ಕೇಳಿದ್ದಳು. ನೀನು ತುಂಬ ಆಸೆಪಟ್ಟು ನನ್ನ ಮಡಿಲಲ್ಲಿ ಮಲಗಿದ್ದೆ. ಆದ್ರಿಂದ ಕೆಳಗೆ ಮಲಗಿಸೋಕೆ ಮನಸ್ಸಾಗಲಿಲ್ಲ. ಈಗ ಹೇಗಿದ್ದೀಯಾ? ಸಿದ್ಧಾಂತ್ ಅವಳನ್ನು ವಿಚಾರಿಸಿದ. ನಿದ್ದೆ ಮಾಡಿದ ಮೇಲೆ ಆಯಾಸ ತುಂಬ ಕಡಿಮೆ ಆಯಿತು. ನಾಳೆಯಿಂದ ಕಾಲೇಜ್ಗೆ ಹೋಗೋಣ ಅಂತ ಇದ್ದೀನಿ. ಅಮ್ಮ ಕಾಲ್ ಮಾಡಿದ್ದಾರಾ? ಗೊತ್ತಿಲ್ಲ. ಸೆಲ್ ಫೋನ್ ಹೊಡ್ಕೊಂಡು ನಿಂಗೆ ಡಿಸ್ಟರ್ಬ್ ಆಗಿ ನೀನು ನಿದ್ದೆಯಿಂದ ಎಚ್ಚರಾಗೋದು ಬೇಡ ಅಂತ ನಾನು ಸೆಲ್ ಫೋನ್ ಸೈಲೆಂಟ್ ಮೋಡ್ಗೆ ಹಾಕಿಟ್ಟಿದ್ದೀನಿ. ನೋಡೋಕೆ ಹೋಗಲಿಲ್ಲ. ಸಿದ್ಧಾಂತ್ ಅವಳಿಗೆ ಉತ್ತರಿಸಿದ್ದ. ಅಂದರೆ ಇಷ್ಟೊತ್ತು ನೀನು ಏನು ಮಾಡ್ತಾ ಇದ್ದೆ? ಸುಮ್ಮನೆ ಕೂತಿದ್ಯಾ? ನಿಂಗೆ ಬೋರಾಗ್ಲಿಲ್ವಾ? ಸುಮಾರು ಒಂದು ಗಂಟೆ ಕಾಲ ಅವಳು ನಿದ್ರಿಸಿದ್ದಳು. ಸಾಮಾನ್ಯವಾಗಿ ಈಗ ಎಲ್ಲರೂ ಸುಮ್ಮನೆ ಕೂರುವ ಬದಲು ಸೆಲ್ ಫೋನಲ್ಲಿ ಏನಾದರೂ ನೋಡಿಕೊಂಡು ಕೂತಿರ್ತಾರೆ. ಇಷ್ಟು ಹೊತ್ತು ಫೋನ್ನಿಂದ ದೂರ ಇದ್ದು ಒಬ್ಬನೇ ಅದು ಹೇಗೆ ಸಮಯ ಕಳೆದ ಎಂದು ತಿಳಿಯಲು ಅವಳು ಕೇಳಿದಳು. ಇಷ್ಟು ಹೊತ್ತು ನಾನು ಈ ಅಪೂರ್ವವಾದ ರೂಪರಾಶಿನ ನೋಡ್ತಾ ಇದ್ದೆ. ಕಣ್ಣು ಮನಸ್ಸು ಎರಡೂ ತಂಪಾಯಿತು. ಅವನು ತನ್ನನ್ನು ಹೇಳುತ್ತಿರುವುದು ಎಂದು ಅರಿವಾದಾಗ ಅವಳ ಮುಖ ಕೆಂಪೇರಿತು. ಅವನ ಮಾತು ಅವಳಿಗೆ ಹಿತವಾಗಿತ್ತು. ಆದರೂ ಬಿಂಕದಿಂದ ಕೇಳಿದಳು. ಯಾಕೆ? ನೀನು ಇದುವರೆಗೂ ನನ್ನ ನೋಡಿಲ್ವಾ? ಇವತ್ತು ಹೊಸದಾಗಿ ನೋಡ್ತಾ ಇರೋದಾ? ಮೊದಲು ನೋಡಿದ್ದೀನಿ. ಆದರೆ ಈ ಹುಡುಗಿಯನ್ನಲ್ಲ. ಆ ಹುಡುಗಿ ಇಷ್ಟು ಸುಂದರವಾಗಿರಲಿಲ್ಲ. ಅವನು ಬೇಕೆಂದೇ ಅವಳನ್ನು ಕೆಣಕಲು ಹೇಳಿದ. ಆ ಹುಡುಗಿ ಈ ಹುಡುಗಿ ಎಲ್ಲಾನು ಒಂದೇ. ಹುಡುಗಿ ನೋಡೋದಕ್ಕೆ ಬಂದಾಗ ನೀನು ಒಮ್ಮೆಯೂ ನನ್ನತ್ತ ಕಣ್ಣೆತ್ತಿ ನೋಡಿರಲಿಲ್ಲ. ನಾನೇ ಕುತೂಹಲಕ್ಕಾಗಿ ನೀನು ಹೇಗಿದ್ದೀಯಾ ಅಂತ ನೋಡಿದ್ದೆ. ಮತ್ತೆ ಆ ಹುಡುಗಿ ಚೆನ್ನಾಗಿರಲಿಲ್ಲ ಅಂತ ಅದ್ಹೇಗೆ ಹೇಳ್ತಾ ಇದ್ದೀಯಾ? ಮತ್ತೆ ಈಗ ಯಾಕೆ ನಿಂಗೆ ಸೌಂದರ್ಯ ಪ್ರಜ್ಞೆ ಬಂದಿರೋದು? ಅವನನ್ನು ಕೆಣಕಿದಳು. ಆವತ್ತು ಕೂಡ ನಾನು ನಿನ್ನ ನೋಡಿದ್ದೆ. ಆದರೆ ನಾನು ನೋಡುವಾಗ ನೀನು ಬೇರೆಲ್ಲೋ ನೋಡ್ತಾ ಇದ್ದೆ. ಆದ್ದರಿಂದ ನಿಂಗದು ಗೊತ್ತಾಗ್ಲಿಲ್ಲ. ಇಬ್ಬರೂ ಅಂದಿನ ದಿನವನ್ನು ನೆನಪಿಸಿಕೊಂಡರು. ಇಬ್ಬರ ತುಟಿಯಂಚಿನಲ್ಲೂ ನಸುನಗು ಅರಳಿತು. ಹೌದು, ಅಷ್ಟು ಹೊತ್ತಿನಿಂದ ನೋಡುವಂತಹ ಸೌಂದರ್ಯ ಈ ಮುಖದಲ್ಲಿ ಏನಿದೆ ಅಂತ ನಂಗೂ ನೋಡ್ಬೇಕು ಎಂದು ಕನ್ನಡಿಯ ಮುಂದೆ ನಿಂತುಕೊಂಡಳು ಸನಿಹಾ. ಆದರೆ ಅವಳಿಗೆ ತನ್ನ ಮುಖದಲ್ಲಿ ಅಂತಹ ವಿಶೇಷವೇನೂ ಕಾಣಿಸುತ್ತಿಲ್ಲ. ನಿದ್ದೆ ಆಗಿದ್ದರಿಂದಾಗಿ ಕಣ್ಣುಗಳಲ್ಲಿ ಆಗಿನ ಬಳಲಿಕೆ ಇರಲಿಲ್ಲ. ಯಾವ ಸೌಂದರ್ಯ ಸಾಧನಗಳನ್ನು ಬಳಸದ ನಿರ್ಮಲವಾದ ಮುಖ. ಪಕ್ಕನೆ ಅವನತ್ತ ತಿರುಗಲು ಅವನ ಕಣ್ಣುಗಳಲ್ಲಿ ಆರಾಧನಾ ಭಾವವಿತ್ತು. ಅವನ ನೋಟವನ್ನು ಎದುರಿಸಲಾಗದೆ ಅವಳ ಕಣ್ಣುಗಳು ತಗ್ಗಿದವು.
You are very pretty ಎನ್ನುತ್ತಾ ಹಿಂದಿನಿಂದ ಅವಳನ್ನು ಬಳಸಿ ತಬ್ಬಿ ಹಿಡಿದುಕೊಂಡ ಸಿದ್ಧಾಂತ್. ಇದೇನಿದು? ಅವಳು ಕೊಸರಿಕೊಂಡಳು. ಇಲ್ಲಿ ನಮ್ಮಿಬ್ಬರ ಹೊರತಾಗಿ ಬೇರೆ ಯಾರೂ ಇಲ್ಲ. ಬಳಿಕ ಅವಳ ಕೆನ್ನೆಗೆ ತನ್ನ ಕೆನ್ನೆಯನ್ನು ತಂದು ಹೇಳಿದ ಕನ್ನಡಿಯಲ್ಲಿ ಕಾಣುತ್ತಿರುವ ತಮ್ಮಿಬ್ಬರ ಪ್ರತಿಬಿಂಬವನ್ನು ನೋಡುತ್ತಾ. ಈಗ ನೀನು ಇನ್ನೂ ಮುದ್ದಾಗಿ ಕಾಣಿಸ್ತೀಯ. ಸಿದ್ಧಾಂತ್, ನಿಂಗೆ ಯಾವತ್ತೂ ನಾನು ನಿಂಗಿಂತ ತುಂಬಾ ಗಿಡ್ಡ ಅಂತ ಅನ್ನಿಸಲ್ವಾ? ಅವನು ಆರಡಿಯಷ್ಟು ಉದ್ದವಿದ್ದ. ಸನಿಹಾ ಐದು ಅಡಿ ಆರಿಂಚು ಉದ್ದ ಇದ್ದಳಷ್ಟೇ. ಈಗ ಕನ್ನಡಿಯಲ್ಲಿ ಪ್ರತಿಬಿಂಬ ಕಾಣುವಾಗ ಅವಳಿಗೆ ಆ ಪ್ರಶ್ನೆ ಉದ್ಭವಿಸಿತ್ತು. ನಾನು ಆ ಬಗ್ಗೆ ಇದುವರೆಗೂ ಯೋಚನೆನೇ ಮಾಡಿಲ್ಲ ಸಾನು. ಈಗ ಮದುವೆಯಾಗಿ ಆಯ್ತಲ್ಲ, ನಂಗೆ ನೀನು ಒಬ್ಳೇ ಹೆಣ್ಣು. ಹೌದು, ನಿಂಗೆ ಅದ್ರಿಂದ ಏನಾದ್ರೂ ಪ್ರಾಬ್ಲಮ್ ಅಂತ ಅನ್ನಿಸ್ತಾ ಇದ್ಯಾ? ಅವಳಿಗೆ ಮರುಪ್ರಶ್ನೆ ಹಾಕಿದ್ದ ಸಿದ್ಧಾಂತ್. ಇಲ್ಲ, ನಂಗೇನೂ ಪ್ರಾಬ್ಲಮ್ ಇಲ್ಲ. ಸಿದ್ಧಾಂತ್, ನೀನು ನನ್ನಲ್ಲಿ ಏನು ಕಂಡು ಇಷ್ಟಪಟ್ಟೆ ಅಂತ ಹೇಳ್ಲೇ ಇಲ್ಲ. ಅದು ಬಾಯಲ್ಲಿ ಹೇಳುವಂಥದ್ದಲ್ಲ. ನೀನು ಕೇಳಿದ್ಮೇಲೆ ಹೇಳಿಲ್ಲ ಅಂದ್ರೆ ಹೇಗೆ? ಏನೆಲ್ಲ ಇಷ್ಟ ಅಂತ ತೋರಿಸ್ತಾ ಹೋಗ್ತೀನಿ ಎಂದು ಹೇಳುತ್ತಾ ಎಲ್ಲಿಂದ ಶುರು ಮಾಡ್ಲಿ? ನೀನು ಕೌಂಟ್ ಮಾಡು, ನಾನು ತೋರಿಸ್ತಾ ಹೋಗ್ತೀನಿ. ನಂಗೆ ಈ ತುಂಟ ಅರಳು ಕಣ್ಣುಗಳು ತುಂಬಾ ಇಷ್ಟ ಆಯ್ತು ಎಂದು ಹೇಳುತ್ತಾ ಅವಳ ಎರಡು ಕಣ್ಣುಗಳ ಮೇಲೆ ತನ್ನ ತುಟಿಗಳಿಂದಲೇ ಪ್ರೀತಿಯ ಮುದ್ರೆಗಳನ್ನು ಒತ್ತಿದ. ಅವಳು ಎಣಿಸತೊಡಗಿದಳು. ಬಳಿಕ ಅವನ ತುಟಿಗಳು ಅವಳ ಕೆನ್ನೆಯ ಮೇಲೆ ತನ್ನ ಪ್ರೀತಿಯ ಮುದ್ರೆಯನ್ನೊತ್ತುತ್ತಾ, ಈ ದುಂಡು ಕೆನ್ನೆಗಳನ್ನು ಬಿಟ್ರೆ ಅದಕ್ಕೆ ಕೋಪ ಬರಲ್ವಾ? ಅದು ತುಂಬಾ ಇಷ್ಟ ಆಯ್ತು. ಅವನ ತುಟಿಗಳು ಮುಂದುವರಿದವು. ಈ ಮುದ್ದಾದ ನುಣುಪಾದ ಗಲ್ಲ, ಈ ಪುಟ್ಟ ಬಾಯಿ, ರಸವತ್ತಾದ ಮಧು ತುಂಬಿರೋ ಈ ತುಟಿಗಳು ಎಂದು ಹೇಳುತ್ತಾ ಅವಳ ತುಟಿಗಳಿಗೆ ದೀರ್ಘ ಚುಂಬನವನ್ನಿತ್ತು ತುಟಿಗಳ ಜೇನು ಹೀರತೊಡಗಿದ ಸಿದ್ಧಾಂತ್. ಬಳಿಕ ಅವನ ತುಟಿಗಳು ಅವಳ ಕತ್ತಿನತ್ತ ಬಾಗಿದವು. ಅವನ ಪ್ರೀತಿಯ ದಾಳಿಗೆ ತುತ್ತಾದ ಅವಳ ದೇಹದಲ್ಲಿ ವಿದ್ಯುತ್ ಸಂಚಾರವಾದಂತಾಗಿ ಅವಳ ದೇಹ ಮೃದುವಾಗಿ ಕಂಪಿಸಲಾರಂಭಿಸಿತ್ತು. ಅವಳ ಮೈ ಒಮ್ಮೆಗೇ ಬಿಸಿ ಏರತೊಡಗಿತು. ಸನಿಹಾ ಅವನ ಮಾತನ್ನು ಅರ್ಧದಲ್ಲಿ ತುಂಡರಿಸುತ್ತಾ, ಸಾಕು ಸಾಕು, ಬಿಟ್ರೆ ನೀನು ಕವಿಯಾಗ್ಬಿಡ್ತೀಯ. ಇದೆಲ್ಲಾನು ಬಾಯಲ್ಲಿ ಹೇಳ್ಬಹುದಾಗಿತ್ತು, ಮಾಡಿ ತೋರಿಸ್ಬೇಕಾದ ಅವಶ್ಯಕತೆನೇ ಇರ್ಲಿಲ್ಲ ನಸು ಮುನಿಸಿನಿಂದ ಅವನನ್ನು ದೂರ ಸರಿಸುತ್ತಾ ಹೇಳಿದಳು. ನಾನಾಗ್ ನಾನೇ ಹೇಳೋಕೆ ನಿನ್ಹತ್ರ ಬರ್ಲಿಲ್ಲ. ನೀನಾಗಿ ಪ್ರಶ್ನೆ ಕೇಳಿದ್ದಕ್ಕೆ ಉತ್ತರ ಹೇಳ್ತಾ ಇದ್ದೀನಿ. ಇನ್ನು ನೀನಾಗೇ ನನ್ನತ್ರ ಬರ್ಬೇಕು. ಅದುವರೆಗೂ ನಾನು ಬರಲ್ಲ. ಅವನು ಮುನಿಸಿಕೊಂಡು ಅವಳಿಂದ ದೂರ ಸರಿದ. ಅಷ್ಟರಲ್ಲಿ ಸನಿಹಾ ತನ್ನ ಸೆಲ್ ಫೋನ್ ತೆಗೆದು ನೋಡುತ್ತಾ ಹೇಳಿದಳು. ಅಮ್ಮ ಕಾಲ್ ಮಾಡಿದ್ದಾರಾ ಅಂತ ನೋಡ್ತೀನಿ. ಅಮ್ಮ ಇಷ್ಟು ಬೇಜಾರು ಮಾಡ್ಕೊಂಡಿದ್ದು ನಾನು ಇದುವರೆಗೂ ನೋಡಿಲ್ಲ. ಅಷ್ಟು ಬೇಜಾರಾಗಿದೆ. ಈಗ ಅವರು ಹೇಗಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಒಂದು ಕಾಲ್ ಮಾಡಿ ವಿಚಾರಿಸ್ತೀನಿ. ಸುಲೋಚನಾ ಅವರಿಂದ ಒಂದು ಕರೆಯೂ ಬಂದಿರಲಿಲ್ಲ. ಆದರೆ ಸಾರಿಕಾ ಕಾಲ್ ಮಾಡಿದ್ದಳು. ಬಳಿಕ ಅವಳು ಸಿದ್ಧಾಂತ್ ಬಳಿ ಹೇಳಿದಳು. ಅಕ್ಕ ಯಾಕೆ ಕಾಲ್ ಮಾಡಿದ್ದು ಅಂತ ಕೇಳ್ತೀನಿ. ಸನಿಹಾ ಕಾಲ್ ಮಾಡಿದ. ಸಾರಿಕಾ ತಂಗಿಯ ಕರೆ ಸ್ವೀಕರಿಸಿದ್ದಳು. ಸಾರಿ ಅಕ್ಕ, ನೀನು ಕಾಲ್ ಮಾಡಿದಾಗ ನಾನು ಮಲಗಿ ನಿದ್ದೆ ಮಾಡ್ಬಿಟ್ಟಿದ್ದೆ. ಅಮ್ಮ ಈಗ ಹೇಗಿದ್ದಾರೆ? ಅಪ್ಪಂದೇನಾದ್ರೂ ಕಾಲ್ ಬಂದಿತ್ತಾ? ಅವರು ಎಲ್ಲಿದ್ದಾರೆ ಅಂತ ಏನಾದ್ರೂ ಗೊತ್ತಾಯ್ತಾ ನಿಮ್ಗೆ? ಭಾವ ಮನೆಗೆ ಬಂದ್ರಾ? ಒಂದೇ ಉಸಿರಿಗೆ ಎಲ್ಲರನ್ನೂ ವಿಚಾರಿಸಿಕೊಂಡಿದ್ದಳು ಸನಿಹಾ. ಸಾನು, ಅಮ್ಮಂಗೆ ಬಿ ಪಿ ಹೈ ಆಗಿದೆ ಅನ್ಸುತ್ತೆ. ತಲೆ ಸುತ್ತು ಬಂದು ಬಿದ್ಬಿಟ್ಟಿದ್ರು. ಆದ್ದರಿಂದ ನಾವು ಡಾಕ್ಟರ್ ಹತ್ರ ಬಂದಿದ್ದೀವಿ. ಕ್ಲಿನಿಕ್ಕಲ್ಲಿ ವೆಯಿಟ್ ಮಾಡ್ತಾ ಇದ್ದೀವಿ. ಅಮ್ಮಂಗೆ ಹುಷಾರಿಲ್ಲ ಅಂತ ತಿಳಿಸೋಣ ಅಂತ ನಾನು ನಿಂಗೆ ಆಗ ಕಾಲ್ ಮಾಡಿದ್ದು. ಹಾಂ, ಭಾವನೂ ಬಂದಿದ್ದಾರೆ. ಮತ್ತೆ ನೀನು ಈಗ ಹೇಗಿದ್ದೀಯಾ?
ನಿಂಗೆ ಮತ್ತೆ ಜ್ವರ ಬಂದಿಲ್ಲ ತಾನೆ? ಅಪ್ಪ ಒಂದು ಕಾಲ್ ಕೂಡ ಮಾಡಿಲ್ಲ. ಅವರು ಎಲ್ಲಿದ್ದಾರೆ ಅಂತಾನೂ ಗೊತ್ತಿಲ್ಲ. ಮಾಧ್ಯಮಗಳಲ್ಲಿ ಬರ್ತಿರೋ ನ್ಯೂಸ್ ನೋಡೋಕೆ ನನ್ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ ಅಂತ ನಾನು ಟಿವಿ ಆಫ್ ಮಾಡ್ಬಿಟ್ಟಿದ್ದೀನಿ ತಂಗಿಯ ಪ್ರಶ್ನೆಗಳಿಗೆ ಉತ್ತರಿಸಿ ಅವಳನ್ನು ವಿಚಾರಿಸಿಕೊಂಡಿದ್ದಳು ಸಾರಿಕಾ. ನಾನೀಗ ಆರಾಮಾಗಿದ್ದೀನಿ. ಮತ್ತೆ ಜ್ವರ ಬಂದಿಲ್ಲ. ನೀನು ಕ್ಲಿನಿಕ್ಕಿಂದ ಬಂದ ಮೇಲೆ ತಿಳಿಸು. ನಾನು ಒಮ್ಮೆ ಅಮ್ಮನ್ನ ನೋಡೋಕೆ ಬರ್ತೀನಿ ಎಂದು ಅಕ್ಕನ ಬಳಿ ಹೇಳಿದಳು ಸನಿಹಾ. ನೀನಿವತ್ತು ಬರೋಕೆ ಹೋಗ್ಬೇಡ. ನಾವು ಮನೆಗೆ ಬಂದ್ಮೇಲೆ ಕಾಲ್ ಮಾಡ್ತೀನಿ. ಅಮ್ಮನತ್ರ ನೀನು ಫೋನಲ್ಲೇ ಮಾತಾಡು. ರಾತ್ರಿ ಥಂಡಿ ಗಾಳಿ ಬೀಸುತ್ತೆ. ನಿಂಗೆ ನಿನ್ನೆ ತಾನೇ ಜ್ವರ ಬಂದಿದ್ದಲ್ವಾ? ನೀನು ಇವತ್ತು ಪೂರ್ತಿ ರೆಸ್ಟ್ ಮಾಡು. ಅಮ್ಮನ ಬಗ್ಗೆ ಚಿಂತೆ ಮಾಡ್ಬೇಡ. ನಾನು ಅಮ್ಮನ್ನ ಚೆನ್ನಾಗಿ ನೋಡ್ಕೋತೀನಿ ತಂಗಿಗೆ ಉತ್ತರಿಸಿದ್ದಳು ಸಾರಿಕಾ. ನೀನೆಷ್ಟು ಹೇಳಿದ್ರೂ ನಾನಿವತ್ತು ಒಮ್ಮೆ ಅಮ್ಮನ ಮುಖ ನೋಡ್ಲೇಬೇಕು. ಅಮ್ಮ ಒಂದು ದಿನ ಹುಷಾರಿಲ್ಲ ಅಂತ ಮಲಗಿದವರೇ ಅಲ್ಲ. ಅವರಿಗೆ ತುಂಬಾ ಆಘಾತವಾಗಿದೆ ಅಂತ ಅರ್ಥ. ನಾನೀಗ ಅಮ್ಮನ್ನ ನೋಡ್ಲೇಬೇಕು. ಬಂದೇ ಬರ್ತೀನಿ ಸನಿಹಾ ಹಠ ಮಾಡತೊಡಗಿದಳು. ಸಾರಿಕಾಗೆ ಅದು ಒಪ್ಪಿಗೆ ಆಗಿರಲಿಲ್ಲ. ಸಿದ್ಧಾಂತ್ ಭಾವ ಎಲ್ಲಿ? ಅವರು ಅಲ್ಲಿದ್ರೆ ಫೋನ್ ಕೊಡು. ಅಕ್ಕ ತಂಗಿಯರಿಬ್ಬರೂ ಮಾತಾಡುತ್ತಿದ್ದಾಗ ತಾನು ಅಲ್ಲಿರುವುದು ಸರಿಯಲ್ಲ ಎಂದು ಸಿದ್ಧಾಂತ್ ಹೊರಗೆ ಹೋಗಿದ್ದ. ಅವನು ಶ್ಯಾಮ್ಗೆ ಕಾಲ್ ಮಾಡಿ ವಿಷಯ ತಿಳಿದುಕೊಳ್ಳುತ್ತಿದ್ದ. ಆಯ್ತು ಕೊಡ್ತೀನಿ. ಅವನು ಇಲ್ಲಿ ನನ್ನತ್ರ ಇಲ್ಲ. ಹೊರಗೆ ಯಾರಿಗೋ ಕಾಲ್ ಮಾಡಿ ಮಾತಾಡ್ತಾ ಇದ್ದಾನೆ. ಎರಡು ನಿಮಿಷ ಬಿಟ್ಟು ಕಾಲ್ ಮಾಡ್ತೀನಿ ಎಂದು ಹೇಳಿ ಕರೆ ಸ್ಥಗಿತಗೊಳಿಸಿದಳು ಸನಿಹಾ. ಅಷ್ಟರಲ್ಲಿ ಸಿದ್ಧಾಂತ್ ಶ್ಯಾಮ್ಗೆ ಕಾಲ್ ಮಾಡಿ ರಜನಿ ಇನ್ನೂ ಪ್ರಾಣಾಪಾಯದಿಂದ ಪಾರಾಗಿರಲಿಲ್ಲ ಎಂಬ ವಿಷಯವನ್ನು ತಿಳಿದುಕೊಂಡಿದ್ದ. ರಾಜಶೇಖರ್ ಅವರು ಬೇರೆ ಯಾವುದೋ ಸ್ಟೇಟ್ಗೆ ಹೋಗಿದ್ದಾರಂತೆ ಎಂದು ತಾನು ಸಂಗ್ರಹಿಸಿದ್ದ ಸುದ್ದಿಯನ್ನು ಹೇಳಿದ್ದ ಶ್ಯಾಮ್ ಸಾರಿಕಾಗೆ ಕರೆ ಮಾಡಿ ಬಳಿಕ. ಅಕ್ಕ ನಿನ್ನತ್ರ ಮಾತಾಡ್ಬೇಕಂತೆ ಎಂದು ಹೇಳಿ ಸಿದ್ಧಾಂತ್ಗೆ ತನ್ನ ಸೆಲ್ ಫೋನನ್ನು ಕೊಟ್ಟಳು ಸನಿಹಾ. ಬಳಿಕ ಸಾರಿಕಾ ಸಿದ್ಧಾಂತ್ ಬಳಿ. ನಮ್ಮ ಹುಡುಗಿ ತುಂಬಾ ಹಠಮಾರಿ. ಈಗ ಅಮ್ಮನ್ನ ನೋಡ್ಲೇಬೇಕು ಅಂತ ಹಠ ಮಾಡ್ತಾ ಇದ್ದಾಳೆ. ಅಮ್ಮಂಗೆ ಟೆನ್ಷನ್ನಿಂದಾಗಿ ಬಿಪಿ ಸ್ವಲ್ಪ ಜಾಸ್ತಿಯಾಗಿದೆ. ಗಾಬರಿಯಾಗುವ ಹಾಗೇನೂ ಇಲ್ಲ. ಆ ಹಠಮಾರಿನ ಬೆಚ್ಚಗೆ ಬಂಧಿಸಿ ಇಟ್ಕೊಳ್ಳಿ ಅಂತ ನಿಮ್ಮತ್ರ ಹೇಳ್ಬೇಕಾಗಿತ್ತು. ಅವಳು ಪುಟ್ಟ ಮಕ್ಕಳ ಹಾಗೆ ಅಮ್ಮನ್ನ ನೋಡ್ಲೇಬೇಕು ಅಂತ ಹಠ ಮಾಡ್ತಾ ಇದ್ಲು. ಅದಕ್ಕೆ ನಿಮ್ಮತ್ರ ಹೇಳ್ಬೇಕಾಗಿ ಬಂತು ಎಂದು ತಾನು ಕರೆ ಮಾಡಿದ ಉದ್ದೇಶವನ್ನು ಹೇಳಿದಳು ಸಾರಿಕಾ. ಆಯ್ತು ಅತ್ತಿಗೆ, ಈಗ ಅವಳನ್ನ ಎಲ್ಲೂ ಕರ್ಕೊಂಡು ಹೋಗಲ್ಲ. ನಾಳೆ ಬೆಳಿಗ್ಗೆ ಬರ್ತೀವಿ. ಅವನು ಅವಳ ಮಾತಿಗೆ ಸಮ್ಮತಿಯಿತ್ತ. ಅವರಿಬ್ಬರ ಮಾತನ್ನು ಆಲಿಸುತ್ತಿದ್ದ ಸನಿಹಾ ಹೇಳಿದಳು. ನೀನು ನನ್ನ ಕರ್ಕೊಂಡು ಹೋಗ್ದೇ ಇದ್ರೆ ಬೇಡ. ನಾನು ಆಟೋ ಮಾಡ್ಕೊಂಡಾದ್ರೂ ಅಮ್ಮನ್ನ ನೋಡೋಕೆ ಹೋಗೇ ಹೋಗ್ತೀನಿ ಅವಳು ಮತ್ತೆ ಹಠ ಮಾಡಿದಳು. ಸಾನು, ನಾನು ನಿಮ್ಮಕ್ಕ ಹೇಳೋದು ನಿನ್ನ ಒಳ್ಳೇದಕ್ಕೆ. ಇನ್ನು ನಿನ್ನ ಎಕ್ಸಾಮ್ಗೆ ಹೆಚ್ಚು ದಿನ ಇಲ್ಲ. ಆರೋಗ್ಯ ಸರಿಯಿಲ್ದೇ ಇದ್ದಾಗ ಅದು ಹೇಗೆ ಕಾಲೇಜ್ಗೆ ಹೋಗ್ತೀಯಾ? ನೀನು ಎಕ್ಸಾಮ್ಗೆ ಪ್ರಿಪೇರ್ ಆಗೋದು ಬೇಡ್ವಾ? ನನ್ನ ಮಾತು ಕೇಳದೆ ಅದು ಹೇಗೆ ನೀನು ಈ ಮನೆಯಿಂದ ಹೊರಗೆ ಹೋಗ್ತೀಯಾ ಅಂತ ನಾನು ನೋಡ್ತೀನಿ ಅವನು ಅಷ್ಟು ಹೇಳುತ್ತಿದ್ದರೂ ಕೇಳದೆ ತನ್ನ ಬಟ್ಟೆ ಬದಲಾಯಿಸಿಕೊಂಡು ಕೈಯಲ್ಲಿ ಪರ್ಸ್ ಹಿಡಿದುಕೊಂಡು ಬಂದಿದ್ದಳು ಸನಿಹಾ. ಅವಳು ಬೇಕೆಂದೇ ಹೊರಟು ರೆಡಿಯಾಗಿ ಬಂದಿದ್ದಳು. ಅವನು ತನ್ನನ್ನು ತಡೆಯಲು ಬರಬಹುದು ಎಂದುಕೊಂಡಿದ್ದಳು. ಆದರೆ ಅವನು ಅವಳನ್ನು ಒಮ್ಮೆ ತೀಕ್ಷ್ಣವಾಗಿ ನೋಡಿ ಅವಳಿಗೆ ಏನೂ ಹೇಳದೆ ಸೋಫಾದಲ್ಲಿ ಹೋಗಿ ಕುಳಿತಿದ್ದ.
ಅಷ್ಟರಲ್ಲಿ ಸನಿಹಾಗೆ ಒಂದು ಕರೆ ಬಂದಿತು. ಹಲೋ ಹೇಳು ಮನು. ಹೌದು ನಂಗೆ ಹುಷಾರಿರಲಿಲ್ಲ, ಅದಕ್ಕೆ ಬರೋಕಾಗ್ಲಿಲ್ಲ. ಏನು ಎಕ್ಸಾಮ್ ಫೀಸ್ ಕಟ್ಟೋಕೆ ಹೇಳಿದ್ದಾರಾ? ಅಮೌಂಟ್ ಎಷ್ಟು? ಹಾಂ ನಾನು ನಾಳೆ ಕಾಲೇಜ್ಗೆ ಬರ್ತೀನಿ. ಈ ವಾರ ಮಾತ್ರ ಕ್ಲಾಸ್ ಇರೋದಾ? ಆಮೇಲೆ ರೀಡಿಂಗ್ ಹಾಲಿಡೇನಾ ಎಂದು ಗೆಳತಿಯ ಬಳಿ ವಿಚಾರಿಸಿಕೊಳ್ಳುತ್ತಿದ್ದಳು ಸನಿಹಾ. ಅವಳು ಊಹಿಸಿದ್ದಕ್ಕಿಂತ ಒಂದು ವಾರ ಮೊದಲೇ ಎಕ್ಸಾಮ್ ಇರುವುದಾಗಿ ಅವಳ ಗೆಳತಿ ಹೇಳಿದಾಗ ತಾನಿನ್ನು ಸೀರಿಯಸ್ಸಾಗಿ ಓದಿನತ್ತ ಗಮನ ಹರಿಸಬೇಕೆಂದು ಈಗ ಹೊರಹೋಗುವ ಪ್ರೋಗ್ರಾಮನ್ನು ಕ್ಯಾನ್ಸಲ್ ಮಾಡಿಕೊಂಡಳು ಸನಿಹಾ. ಈಗ ತನ್ನ ಮೇಲೆ ಮುನಿಸಿಕೊಂಡು ಕುಳಿತಿದ್ದ ಸಿದ್ಧಾಂತ್ ಪಕ್ಕ ಬಂದು ಕುಳಿತು ಹೇಳಿದಳು. ನಾನೀಗ ಎಲ್ಲೂ ಹೋಗಲ್ಲ. ಆದರೂ ಅವನು ಅವಳತ್ತ ತಿರುಗಲಿಲ್ಲ, ಮಾತೂ ಆಡಲಿಲ್ಲ. ನಾನು ಹೋಗಲ್ಲ ಅಂತ ಹೇಳಿದ್ನಲ್ಲ, ಹೇಳಿದ್ಮೇಲೂ ನಿಂಗೆ ಮುನಿಸು ಇಳೀಲಿಲ್ವಾ? ಪ್ಲೀಸ್ ನನ್ನ ಹತ್ರ ಮಾತಾಡೋ. ಈಗ ಅವನನ್ನು ಅನುನಯಿಸಲು ನೋಡಿದಳು. ಈಗ ಕೆಲವು ದಿನಗಳಿಂದ ಅವಳು ಓದಿನಿಂದ ಸ್ವಲ್ಪ ಡೈವರ್ಟ್ ಆಗಿಬಿಟ್ಟಿದ್ದಳಲ್ಲ, ಅದರಿಂದಾಗಿ ಅಂದಂದಿನ ಪಾಠ ಪ್ರವಚನಗಳನ್ನು ಅದೇ ದಿನ ಓದಿಕೊಳ್ಳಲು ಸಾಧ್ಯವಾಗಿರಲಿಲ್ಲ ಅವಳಿಗೆ. ಎಕ್ಸಾಮ್ ಹತ್ತಿರವಾಗುತ್ತಿದೆ ಎಂದಾಗ ಅವಳ ಟೆನ್ಷನ್ ಜಾಸ್ತಿಯಾಗಿಬಿಟ್ಟಿತ್ತು. ಇದುವರೆಗೂ ಪರೀಕ್ಷೆಗಳಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸಿದ್ದಳು. ಈಗ ಕಡಿಮೆ ಅಂಕಗಳು ಬಂದರೆ ಅವಳಿಗೆ ಅವಮಾನವಾದಂತೆ. ನಾನು ಇವತ್ತಿಂದಾನೇ ಸರಿಯಾಗಿ ಓದೋಕೆ ಶುರು ಮಾಡ್ಬೇಕು. ಪ್ಲೀಸ್ ಸಿದ್ಧಾಂತ್, ಈಗ ನೀನು ನನ್ನತ್ರ ಕೋಪ ಮಾಡ್ಕೋಬೇಡ. ನನ್ನ ಟೆನ್ಷನ್ ಇನ್ನೂ ಜಾಸ್ತಿಯಾಗುತ್ತೆ. ಎಂದು ಹೇಳಿ ಅಡುಗೆಮನೆಯತ್ತ ಹೊರಟ ಸಿದ್ಧಾಂತ್ನನ್ನು ಹಿಂಬಾಲಿಸಿದಳು ಸನಿಹಾ. ಸಿದ್ಧಾಂತ್ ಮುನಿಸಿಕೊಂಡರೆ ಅವಳಿಗೆ ತಡೆಯಲಾಗುತ್ತಿಲ್ಲ. ಅವನ ಮುನಿಸು ಇಳಿಸುತ್ತಾಳಾ? ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.